ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಮ್ಮ ಬೆಳೆಗಳಲ್ಲಿ ತೆರೆಮರೆಯಲ್ಲಿ ನಿಂತು ಒಬ್ಬ ಹೀರೋ ಕೆಲಸ ಮಾಡ್ತಾನೆ ಇರ್ತಾನೆ. ನೋಡೋಕೆ ಸಣ್ಣವನಾದ್ರೂ ಅವನಿಲ್ಲ ಅಂದ್ರೆ ನಮ್ಮ ಇಡೀ ಫಸಲೇ ಹಾಳಾಗಬಹುದು. ಬನ್ನಿ, ಇವತ್ತು ಆ ಸಸ್ಯದ ಅಸಲಿ ನಾಯಕನ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಸರಿ, ಹಾಗಿದ್ರೆ ಒಂದು ಸಣ್ಣ ಒಗಟಿನಿಂದ ಶುರು ಮಾಡೋಣ. ಯೋಚನೆ ಮಾಡಿ, ನಿಮ್ಮ ಗಿಡಗಳಲ್ಲಿ ಒಬ್ಬ "ಟ್ರಾಫಿಕ್ ಪೊಲೀಸ್" ಇದ್ದಾನೆ. ಅವನ ಕೆಲಸ ಇಡೀ ಗಿಡದ ಸಂಚಾರ ವ್ಯವಸ್ಥೆಯನ್ನೇ ನೋಡ್ಕೊಳ್ಳೋದು. ಯಾರವನು? ಅವನ ಕೆಲಸವಾದ್ರೂ ಏನು? ಬನ್ನಿ, ಉತ್ತರ ಹುಡ್ಕೋಣ. ಆ ಟ್ರಾಫಿಕ್ ಪೊಲೀಸ್ ಬೇರೆ ಯಾರೂ ಅಲ್ಲ, ಅದುವೇ ಬೋರಾನ್. ಇದೊಂದು ಸೂಕ್ಷ್ಮ ಪೋಷಕಾಂಶ ಅಷ್ಟೇ. ಆದ್ರೆ ಇದ್ರದ್ದು ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಮೂರು ದೊಡ್ಡ ಜವಾಬ್ದಾರಿಗಳಿವೆ. ಇವತ್ತು ಆ ಮೂರು ಪಾತ್ರಗಳ ಪರಿಚಯ ಮಾಡ್ಕೊಳ್ಳೋಣ. ಹೌದು, ಬೋರಾನ್ ಒಂದೇ ಆದ್ರೂ ಮೂರು ಅವತಾರಗಳಲ್ಲಿ ಕೆಲಸ ಮಾಡುತ್ತೆ. ಗಿಡದಲ್ಲಿ ಸಕ್ಕರೆ ಅಂಶ ಸಾಗಿಸೋಕೆ "ಟ್ರಾಫಿಕ್ ಪೊಲೀಸ್" ಆಗತ್ತೆ, ಹೂವು ಕಾಯಿಯಾಗೋಕೆ ಮದುವೆ ಬ್ರೋಕರ್ ಕೆಲಸ ಮಾಡುತ್ತೆ ಮತ್ತು ಕಾಯಿಗಳು ಒಡೆದು ಹೋಗದ ಹಾಗೆ ನೋಡ್ಕೊಳ್ಳೋಕೆ ಒಂದ್ ರೀತಿಯಲ್ಲಿ ಫೆವಿಕಾಲ್ ಅಂಟಿನ ಹಾಗೆ ಕೆಲಸ ಮಾಡುತ್ತೆ. ಮೊದಲನೇ ಕೆಲಸ "ಟ್ರಾಫಿಕ್ ಪೊಲೀಸ್". ಈಗ ನೋಡಿ, ಗಿಡದ ಎಲೆಗಳು ಅಡಿಗೆ ಮನೆ ಇದ್ದ ಹೇಗೆ. ಅಲ್ಲಿ ಆಹಾರ ತಯಾರಾಗುತ್ತೆ. ಆದರೆ ತಯಾರಾದ ಆಹಾರ ಹಣ್ಣು, ಕಾಯಿ, ಬೀಜಗಳಿಗೆ ತಲುಪಬೇಕಲ್ವಾ? ಆ ಕೆಲಸವನ್ನು ಬೋರಾನ್ ಮಾಡುತ್ತೆ. ಇಲ್ಲಾಂದ್ರೆ ಎಲೆಗಳಲ್ಲಿ ಊಟ ರೆಡಿ ಇದ್ರೂ ಕಾಯಿ ಮಾತ್ರ ಉಪವಾಸ ಬೀಳುತ್ತೆ. ಆ ಟ್ರಾಫಿಕ್ ಜಾಮ್ ಆಗ್ದಂತೆ ನೋಡ್ಕೊಳ್ಳೋದೇ ಇದರ ಕೆಲ್ಸ. ಇನ್ನು ಇದರ ಎರಡನೇ ಕೆಲ್ಸ ಮದುವೆ ಬ್ರೋಕರ್. ಹೂ ಬಿಡೋದು ಮದುವೆಗೆ ಗಂಡು ಹೆಣ್ಣು ತಯಾರಾದ ಹಾಗೆ. ಆದ್ರೆ ಮದುವೆ ಅಂದ್ರೆ ಪರಾಗಸ್ಪರ್ಶ ಸರಿಯಾಗಿ ನಡೆದ್ರೆ ಮಾತ್ರ ಅಲ್ವಾ ಕಾಯಿ ಕಟ್ಟೋದು? ಈ ಮದುವೆ ಸರಿಯಾಗಿ ನಡೆಯುವಂತೆ ನೋಡ್ಕೊಂಡು, ಹೂವು ಸುಮ್ನೆ ಉದುರಿ ಹೋಗ್ದಂತೆ ಅದನ್ನ ಒಂದು ಒಳ್ಳೆ ಕಾಯಾಗಿ ಪರಿವರ್ತಿಸೋ ಜವಾಬ್ದಾರಿ ಈ ಬ್ರೋಕರ್ನದ್ದು.
ಮತ್ತು ಮೂರನೇ ಕೆಲಸ ಫೆವಿಕಾಲ್. ಹಣ್ಣು ಅಥವಾ ಕಾಯಿ ದೊಡ್ಡದಾಗ್ತಾ ಹೋದ ಹಾಗೆ ಅದರ ಸಿಪ್ಪೆ ಹಿಗ್ಬೇಕು. ಆ ಸಿಪ್ಪೆ ಗಟ್ಟಿಯಾಗಿಯೂ ಇರಬೇಕು, ಜೊತೆಗೆ ಹಿಗ್ಗುವ ಗುಣವನ್ನು ಹೊಂದಿರಬೇಕು. ಈ ಕೆಲಸವನ್ನ ಬೋರಾನ್ ಮಾಡುತ್ತೆ. ಇದು ಹಣ್ಣಿನ ಮೇಲೆ ಒಂದು ಬಲವಾದ ಫ್ಲೆಕ್ಸಿಬಲ್ ಚರ್ಮವನ್ನ ನಿರ್ಮಿಸಿ ಕಾಯಿಗಳು ಒಡೆದೋಗೋದನ್ನ ತಡೆಯುತ್ತೆ.
ಹಾಗಿದ್ರೆ ನಮ್ಮ ಈ ಸೂಪರ್ ಹೀರೋ ಅಂದ್ರೆ ಬೋರಾನ್ ಒಂದು ವೇಳೆ ಕೆಲ್ಸಕ್ ಬರ್ಲಿಲ್ಲ ಅಂದ್ರೆ ಏನಾಗ್ಬೋದು? ಗಿಡಗಳಲ್ಲಿ ಎಂಥ ಅವಾಂತರ ಆಗುತ್ತೆ ಅಂತ ನಮ್ಮ ಕೆಲವು ಮುಖ್ಯ ಬೆಳೆಗಳ ಉದಾಹರಣೆ ಮೂಲಕನೇ ನೋಡೋಣ ಬನ್ನಿ. ಮೊದಲು ತೆಂಗಿನಕಾಯಿ ನೋಡೋಣ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಹಾಗೆ ಚೆನ್ನಾಗಿ ಬೆಳೆದ ಕಾಯಿಗಳು ಹೀಗೆ ಬಿರುಕು ಬಿಟ್ಟು ಕೆಲವೊಮ್ಮೆ ಅದರಿಂದ ಅಂಟು ತರಹದ ದ್ರವ ಸೋರುತ್ತಿದ್ರೆ ಎಷ್ಟು ಬೇಜಾರಾಗುತ್ತಲ್ವಾ? ಇದು ಬೋರಾನ್ ಕೊರತೆಯ ಒಂದು ಸ್ಪಷ್ಟವಾದ ಲಕ್ಷಣ.
ಯಾಕೆ ಹೀಗಾಗತ್ತೆ ಅಂದ್ರೆ ನಮ್ಮ ಫೆವಿಕಾಲ್ ಕೆಲ್ಸಕ್ಕೆ ಬಂದಿಲ್ಲ. ಕಾಯಿ ಒಳಗಿಂದ ಬೆಳೀತಾ ಹೋದ ಹಾಗೆ ಅದ್ರ ಚಿಪ್ಪು ಹಿಗ್ಗಲಾಗದೆ ಒತ್ತಡಕ್ಕೆ ಸಿಕ್ಕಿ ಪಟ್ ಅಂತ ಒಡೆದೋಗತ್ತೆ.
ಇನ್ನು ಹತ್ತಿ ಮತ್ತು ಮೆಣಸಿನಕಾಯಿಯಲ್ಲಿ ಸಮಸ್ಯೆ ಬೇರೆ ಥರ ಕಾಣಿಸುತ್ತೆ. ಗಿಡ ತುಂಬಾ ಹೂ ಬಿಡುತ್ತೆ, ಆದರೆ ಕಾಯಿ ಕಟ್ಟೋದೇ ಇಲ್ಲ. ಹೂವು, ಪಿಚ್ಚು ಎಲ್ಲ ಉದುರಿ ಹೋಗುತ್ತೆ. ಒಂದು ವೇಳೆ ಕಾಯಿ ಕಟ್ಟಿದ್ರೂ ಅವು ಸೊಟ್ಟಬೊಟ್ಟಕ್ಕೆ ವಿಕಾರವಾದ ಆಕಾರದಲ್ಲಿರ್ತವೆ. ಇದಕ್ಕೆ ಕಾರಣ ನಮ್ಮ ಮದುವೆ ಬ್ರೋಕರ್ ತನ್ನ ಕೆಲಸದಲ್ಲಿ ಫೇಲ್ ಆಗಿದ್ದಾನೆ. ಪರಾಗಸ್ಪರ್ಶ ಸರಿಯಾಗಿ ಆಗದ ಕಾರಣ ಹೂವು ಉದುರುತ್ತೆ ಅಥವಾ ಕಾಯಿಗಳು ಸರಿಯಾದ ಆಕಾರದಲ್ಲಿ ಬೆಳೆಯೋದಿಲ್ಲ. ಭತ್ತದ ಕಥೆನೂ ಅಷ್ಟೇ. ಗಿಡ ನೋಡಕ್ಕೆ ಹಚ್ಚ ಸಿರಾಗಿ ಹುಲಸಾಗಿ ಬೆಳೆದಿರುತ್ತೆ, ತೆನೆನೂ ಚೆನ್ನಾಗ್ ಬಂದಿರುತ್ತೆ. ಆದ್ರೆ ಆ ತೆನೆಯ ಕಾಳುಗಳನ್ನ ಒತ್ತಿ ನೋಡಿದಾಗ ಗೊತ್ತಾಗುತ್ತೆ, ಒಳಗೆ ಅಕ್ಕಿ ತುಂಬಿಲ್ಲ, ಬರೀ ಜೊಳ್ಳು. ಇಲ್ಲಿ ನಮ್ಮ "ಟ್ರಾಫಿಕ್ ಪೊಲೀಸ್" ಎಲೆಗಳಲ್ಲಿ ತಯಾರಾದ ಆಹಾರವನ್ನ ಕಾಳುಗಳಿಗೆ ತಲುಪಿಸೋಕ್ಕೆ ವಿಫಲನಾಗಿದ್ದಾನೆ. ಇನ್ನು ಶೇಂಗಾ ಬೆಳೆಗಾರರ ಗೋಳು ಕೇಳಲೇಬೇಡಿ. ಆರೋಗ್ಯವಾಗಿ ಕಾಣೋ ಶೇಂಗಾಕಾಯಿನ ಆಸೆಯಿಂದ ಒಡೆದು ನೋಡಿದ್ರೆ ಒಳಗೆ ಏನೂ ಇಲ್ಲ, ಟೊಳ್ಳು. ಕೆಲವೊಮ್ಮೆ ಒಳಗಡೆ ಕಪ್ಪಗಾಗಿರುತ್ತೆ. ಇದಕ್ಕಿಂತ ದೊಡ್ಡ ನಿರಾಸೆ ಇನ್ನೊಂದಿಲ್ಲ. ಇದಕ್ಕೂ ಕಾರಣ ಬೋರಾನ್ ಕೊರತೆಯೇ. ಇಷ್ಟೆಲ್ಲ ಬೇರೆ ಬೇರೆ ಬೆಳೆಗಳಲ್ಲಿ ಬೇರೆ ಬೇರೆ ಲಕ್ಷಣಗಳು, ಇದನ್ನೆಲ್ಲ ಹೇಗೆ ನೆನಪಿಟ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಚಿಂತೆ ಬೇಡ. ಇದಕ್ಕೊಂದು ಬಹಳ ಸುಲಭವಾದ ಒಂದು ಸುವರ್ಣ ನಿಯಮ, ಒಂದು ಗೋಲ್ಡನ್ ರೂಲ್ ಇದೆ. ಆ ನಿಯಮ ಇಷ್ಟೇ, ಇದೊಂದನ್ನ ನೆನ್ಪಿಟ್ಟುಕೊಂಡ್ರೆ ಸಾಕು. ಕಾಯಿ ಸೀಳುತ್ತಿದ್ರೆ, ಹೂವು ಉದುರುತ್ತಿದ್ರೆ ಅಥವಾ ಹಣ್ಣು ಸೊಟ್ಟುಗಾಗಿದ್ರೆ, ಈ ಮೂರರಲ್ಲಿ ಯಾವುದೇ ಲಕ್ಷಣ ಕಂಡ್ರೂ ನಮ್ಮ ಮೊದಲ ಅನುಮಾನ ಹೋಗಬೇಕಾಗಿದ್ದೇ ಬೋರಾನ್ ಕೊರತೆಯ ಮೇಲೆ. ಸರಿ, ಈಗ ಸಮಸ್ಯೆ ಏನು ಅಂತ ನಿಖರವಾಗಿ ಗೊತ್ತಾಯಿತು. ಹಾಗಿದ್ರೆ ಪರಿಹಾರ ಏನು? ನಮ್ಮ ಹೀರೋನನ್ನ ಮತ್ತೆ ಕೆಲ್ಸಕ್ಕೆ ಕರೆತರೋದು ಹೇಗೆ? ಆದರೆ ಒಂದು ನಿಮಿಷ, ಇಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಿರಿಯರು ಹೇಳಿದ ಮಾತು, ಅಮೃತವೂ ಅತಿಯಾದರೆ ವಿಷ ಅಂತ. ಇದು ಬೋರಾನ್ ವಿಷಯದಲ್ಲಿ ಅಕ್ಷರಶಃ ಸತ್ಯ. ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ರೆ ಅದು ಬೆಳೆಗೆ ಅಮೃತ. ಆದರೆ ಸ್ವಲ್ಪ ಜಾಸ್ತಿ ಆದ್ರೂ ಅದೇ ಬೆಳೆಯನ್ನು ಸುಟ್ಟು ಹಾಕುವ ವಿಷವಾಗಿ ಪರಿವರ್ತನೆಯಾಗುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರವನ್ನ ಗಮನದಲ್ಲಿಟ್ಕೊಳ್ಬೇಕು. ಮಣ್ಣಿಗೆ ಹಾಕೋ ಬೋರಾನ್ ಬೇರೆ, ಸಿಂಪಡಿಸುವ ಬೋರಾನ್ ಬೇರೆ. ಬೋರಾಕ್ಸ್ ಅನ್ನೋದು ಮಣ್ಣಿಗೆ ಹಾಕ್ಲಿಕ್ಕೆ ಮಾತ್ರ. ಇದನ್ನ ಪ್ರತಿ ಎಕರೆಗೆ ಎರಡು ಅಥವಾ ಮೂರು ಕೆಜಿಯಂತೆ ಒಂದು ಬೆಳೆಗೆ ಒಮ್ಮೆ ಬಳಸ್ಬೋದು. ಇದನ್ನ ಸ್ಪ್ರೇ ಮಾಡಬಾರ್ದು. ಸ್ಪ್ರೇ ಮಾಡ್ಲಿಕ್ಕಾಗಿಯೇ ಸೊಲುಬೋರ್ ಅಥವಾ ಫೋಲಿಯಾರ್ ಬೋರಾನ್ ಟ್ವೆಂಟಿ ಪರ್ಸೆಂಟ್ ಅಂತ ಸಿಗುತ್ತೆ. ಅಂಗಡಿಯಲ್ಲಿ ಕೇಳಿ ಇದನ್ನೇ ತಗೋಬೇಕು. ಅತ್ಯುತ್ತಮ ಫಲಿತಾಂಶ ಬೇಕೆಂದರೆ ಸಿಂಪಡಣೆಯನ್ನು ಸರಿಯಾದ ಸಮಯದಲ್ಲಿ ಮಾಡಬೇಕು. ಮೊದಲನೇ ಸಿಂಪಡಣೆ ಗಿಡದಲ್ಲಿ ಹೂ ಅರಳೋದಕ್ಕೆ ಸ್ವಲ್ಪ ಮುಂಚೆ ಮತ್ತು ಎರಡನೇ ಸಿಂಪಡಣೆ ಹೂ ಉದುರಿ ಸಣ್ಣದಾಗಿ ಕಾಯಿ ಕಚ್ಚಿದ ತಕ್ಷಣವೇ ಮಾಡಬೇಕು. ಈ ಎರಡೂ ಹಂತಗಳು ಬಹಳ ಮುಖ್ಯ. ಈ ಸಂಖ್ಯೆಯನ್ನ ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಳಿ. ಒಂದು ಲೀಟರ್ ನೀರಿಗೆ ಗರಿಷ್ಠ ಅಂದ್ರೆ ಒಂದರಿಂದ ಒಂದೂವರೆ ಗ್ರಾಂ ಮಾತ್ರ, ಅಷ್ಟೇ.
ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದಕ್ಕಿಂತ ಹೆಚ್ಚು ಬಳಸಬೇಡಿ. ಜಾಸ್ತಿ ಹಾಕಿದ್ರೆ ಹೆಚ್ಚು ಇಳುವರಿ ಬರಲ್ಲ. ಬದಲಿಗೆ ಎಲೆಗಳು ಸುಟ್ಟೋಗಿ ಇಡೀ ಗಿಡಕ್ಕೆ ಹಾನಿಯಾಗುವ ಸಾಧ್ಯತೆ ಇರುತ್ತೆ. ಇಲ್ಲಿ ನಿಖರತೆ ಬಹಳ ಬಹಳ ಮುಖ್ಯ.
ಹಾಗಿದ್ರೆ ಇವತ್ತು ನಾವು ನಮ್ಮ ಬೆಳೆಗಳ "ಟ್ರಾಫಿಕ್ ಪೊಲೀಸ್", ಮದುವೆ ಬ್ರೋಕರ್ ಮತ್ತು ಫೆವಿಕಾಲ್ ಹೀಗೆ ಎಲ್ಲಾ ಕೆಲಸ ಮಾಡುವ ಬೋರಾನ್ ಬಗ್ಗೆ ತಿಳಿದುಕೊಂಡೆವು. ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಬಳಸಿದ್ರೆ ಒಂದು ಸಣ್ಣ ಪೋಷಕಾಂಶ ಎಷ್ಟು ದೊಡ್ಡ ಸಮಸ್ಯೆಯನ್ನ ಬಗೆಹರಿಸಬಲ್ಲದು ಅಂತ ನೋಡಿದೆವು. ಮುಂದಿನ ಬಾರಿ ಗಿಡಗಳಿಗೆ ಮೂಳೆಯ ಹಾಗೆ ಶಕ್ತಿ ಕೊಡುವ ಕ್ಯಾಲ್ಸಿಯಂ ಬಗ್ಗೆ ತಿಳಿದುಕೊಳ್ಳೋಣವೇ? ತಮ್ಮ ಅನಿಸಿಕೆಯನ್ನ ತಿಳಿಸಿ.